ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಸಂಜೆ ಹಾಜರಾಗಿದ್ದೀನಿ. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ಹಾಗಾಗಿ ತಾವು ಯಾವುದನ್ನು ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಶ್ರೀರಕ್ಷೆ. ತಮ್ಮ ನನ್ನ ಧ್ವನಿಯನ್ನು ಉಳಿಸುತ್ತಿರುವವರು ತಾವು. ಎಸ್, ಕಾವೇರಿ ಜಲ ವಿವಾದ. ಈಗ ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಟ್ಟ ಬಗ್ಗೆ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ. ಇವತ್ತು ಮಂಡ್ಯದಲ್ಲಿ ಪ್ರತಿಭಟನೆ ನಡೀತು. ಬೆಂಗಳೂರು ಮತ್ತು ಮೈಸೂರು ರೋಡ್ಗಳನ್ನು ಕೂಡ ಬಂದ್ ಮಾಡುವ ಯತ್ನ ನಡೀತು. ಅದೇ ರೀತಿ ನಾಳೆ ಕೂಡ ನಡೀತಾ ಇದೆ. ಕರ್ನಾಟಕದ ರೈತರಿಗೆ ನೀರು ಇಲ್ಲದಿರುವ ಸಂದರ್ಭದಲ್ಲಿ ತಮಿಳುನಾಡು ರೈತರಿಗೆ ನೀರು ಬಿಡುವುದು ಎಷ್ಟರ ಮಟ್ಟಿಗೆ ಸರಿ, ಇದು ಪ್ರಶ್ನೆ. ಅದೇ ರೀತಿ ಕರ್ನಾಟಕ ನೀರು ಬಿಡಬೇಕು ನಿಗದಿತ ಮೊತ್ತದ ನೀರನ್ನು ಅಂಥೇಳಿ ತಮಿಳುನಾಡು ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಆಗಸ್ಟ್ 10ನೇ ತಾರೀಕು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ. ಆದರೆ ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಹಲವು ಮಹತ್ವದ ವಿಚಾರಗಳಿವೆ. ಒಂದು, ಈ ಕಾವೇರಿ ಜಲ ವಿವಾದದಲ್ಲಿ ಮೊದಲಿನಿಂದಲೂ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಬರ್ತಾ ಇದೆ. 1924ರ ಅಗ್ರಿಮೆಂಟ್ ಏನಿದೆ, ಮದ್ರಾಸ್ ವರ್ಸಸ್ ಮೈಸೂರು, ಈ ಒಪ್ಪಂದದಲ್ಲೇ ಕರ್ನಾಟಕಕ್ಕೆ ಅನ್ಯಾಯ ಆಗಿತ್ತು. ಯಾಕೆಂದರೆ ಆಗ ಚೆನ್ನೈ ಏನಿದೆ ಅದು ಬ್ರಿಟಿಷರ ಆಡಳಿತದಲ್ಲಿ, ಆವತ್ತಿನ ಮದ್ರಾಸ್. ಕರ್ನಾಟಕದಲ್ಲಿ ಮೈಸೂರು ಅರಸರಿದ್ದರು. ಅವರಿಗೆ ಎಷ್ಟರ ಮಟ್ಟಿಗೆ ಬ್ರಿಟಿಷರ ವಿರುದ್ಧ ಮಾತನಾಡುವ ಶಕ್ತಿ ಇತ್ತು ಇಲ್ಲ ಅನ್ನೋದು ಬೇರೆ. ಅದಾದ ಮೇಲೆ ಅನ್ಯಾಯ ಕರ್ನಾಟಕಕ್ಕೆ ಆಗ್ತಾ ಬಂತು. ಈ ಅನ್ಯಾಯದ ವಿರುದ್ಧ ಹಲವರು ಕರ್ನಾಟಕದಲ್ಲಿ ಹೋರಾಟ ಮಾಡ್ತಾ ಬಂದರು. ಇಡೀ ಕರ್ನಾಟಕದ ಜಲ ವಿವಾದದ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿ ಇರುವಂಥ HD Devegowda ರು ನಮ್ಮ ನಡುವೆ ಇದ್ದಾರೆ. ಅವರಿಗೆ ಈ ನೀರಾವರಿ ವಿಚಾರದಲ್ಲಿ ಇರುವಷ್ಟು ಜ್ಞಾನ ಬಹುತೇಕ ಕರ್ನಾಟಕದಲ್ಲಿ ಬೇರೆಯವರಿಗಿಲ್ಲ. ಈಗಿರುವ ಸರ್ಕಾರಕ್ಕೆ ಎಷ್ಟರ ಮಟ್ಟಿಗೆ ಇದೆ ಇಲ್ಲ ಅನ್ನೋದು ಬೇರೆ. ಆದರೆ ಕರ್ನಾಟಕದ ರೈತರು ಅವರ ಹೊಲಗದ್ದೆಗಳಿಗೆ ನೀರನ್ನು ಹರಿಸಲು ಏನಿದೆ, ನೀರು ಇಟ್ಟುಕೊಳ್ಳದೆ ತಮಿಳುನಾಡಿಗೆ ಹರಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? This a big question. ರಾಜ್ಯ ಸರ್ಕಾರ ಮತ್ತು ನಾವು ನಮ್ಮ ರೈತರ ಹಿತಾಸಕ್ತಿಯನ್ನು ಕಾಪಾಡಬೇಕಾಗಿದೆ. ಆದರೆ ವಾಸ್ತವ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಪುನರಾವಲೋಕನ ಬೇಕು ಅಂತ ನಾನು ನಂಬಿದ್ದೇನೆ.
ಅದು ಯಾವುದು ಅಂದರೆ, ಈ ಜಲ ವಿವಾದಗಳನ್ನು ಬಗೆಹರಿಸುವುದಕ್ಕೆ ಯೂಸುವಲಿ ಹೆಲ್ಸಂಕಿ ಸೂತ್ರವನ್ನು ಅಳವಡಿಸಲಾಗತ್ತೆ. ಅದು ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದ ಎಲ್ಲೆಡೆ ಕೂಡ ಜಲವಿವಾದಗಳು ಎಲ್ಲೆಲ್ಲಿವೆಯೋ ಆ ಜಲವಿವಾದಗಳಿಗೆ ಹೆಲ್ಸಂಕಿ ಸೂತ್ರವನ್ನು ಅಳವಡಿಸಿ ವಿವಾದವನ್ನು ಬಗೆಹರಿಸಲಾಗುತ್ತೆ. It's first thing. Helsinki ಸೂತ್ರ ಏನು ಅಂತ ನಿಮಗೆ ಹೇಳೋದಕ್ಕೆ ತುಂಬ ಸುದೀರ್ಘವಾದದ್ದು ಅದು. ಆದರೆ ಅದನ್ನು ಸರಳೀಕರಿಸಿ ತಮಗೆ ನಾನು ಹೇಳಬಹುದಾದರೆ, ಹೆಲ್ಸಂಕಿ ಸೂತ್ರದ ಪ್ರಕಾರ ಅಪ್ಪರ್ ರೈಪೇರಿಯನ್ ಸ್ಟೇಟ್ಸ್ ಏನಿವೆ ಅದಕ್ಕಿಂತ ಲೋವರ್ ರೈಪೇರಿಯನ್ ಸ್ಟೇಟ್ಗೆ ಹೆಚ್ಚಿನ ಅಧಿಕಾರ ಇರುತ್ತೆ. ಒಂದು, Karnataka upper riparian state, Tamil Nadu lower riparian state. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಅಂದರೆ ನದಿಯ ಮೇಲ್ಮುಖದಲ್ಲಿ ಕರ್ನಾಟಕ ಇದೆ, ನದಿಯ ಕೆಳಭಾಗದಲ್ಲಿ ತಮಿಳುನಾಡಿನಲ್ಲಿದೆ. ಸೊ ಈ ಒಂದು ಹೆಲ್ಸಂಕಿ ಸೂತ್ರದ ಪ್ರಕಾರ ಕೆಳಭಾಗದಲ್ಲಿರುವಂಥ ತಮಿಳುನಾಡಿಗೆ ಹೆಚ್ಚಿನ ಲಾಭ ಆಗ್ತಾ ಇದೆ. ಆ ಸೂತ್ರದ ಕೆಲವು ಕಡೆ ಈ ಸೂತ್ರ ಅನುಸರಿಸಬೇಕೇ ಬೇಡವೇ ಅನ್ನುವ ಪ್ರಶ್ನೆ ಕೂಡ ಇತ್ತು. This a first thing. ಅದರ ಜೊತೆಗೆ ಈ ಜಲವಿವಾದವನ್ನು ಬಗೆಹರಿಸುವ ಸಂದರ್ಭದಲ್ಲಿ ಯು ಸಿ, ಕರ್ನಾಟಕ ಮತ್ತು ತಮಿಳುನಾಡು ತಮ್ಮ ಎಷ್ಟು ಎಕರೆ ಭೂಮಿಗೆ ನೀರನ್ನು ಉಣಿಸಿವೆ ಅನ್ನೋದನ್ನು ಪರಿಗಣನೆಗೆ ತೆಗೆದುಕೊಂಡದ್ದು. ಇಲ್ಲೂ ಕರ್ನಾಟಕಕ್ಕೆ ಅನ್ಯಾಯ ಆಯಿತು. ಯಾಕೆಂದರೆ ಒಂದು, ಕರ್ನಾಟಕ ಏನಿದೆ, ಕರ್ನಾಟಕದಲ್ಲಿ ಒಂದು 2-3 ಜಿಲ್ಲೆಗಳಲ್ಲಿ ಮಾತ್ರ ಕಾವೇರಿ ನೀರನ್ನು ಬಳಸಲಾಗುತ್ತೆ ಕೃಷಿಗೆ. ಉಳಿದಂತೆ ಬೆಂಗಳೂರಿಗೆ ಕುಡಿಯುವುದ ನೀರು, ಅದಕ್ಕೂ ಕೂಡ ಕರ್ನಾಟಕ ಹೋರಾಟ ಮಾಡಿ ಬೆಂಗಳೂರಿಗೆ ಕುಡಿಯುವ ನೀರಿಗೆ ಪ್ರತ್ಯೇಕ ಅಲೋಕೇಶನ್ ಮಾಡಿಸ್ಕೋಬೇಕಾಯಿತು. ಆದರೆ ತಮಿಳುನಾಡು ಯಾವ ಕಾಲದ ಪುರಾತನ ಕಾಲದಿಂದ ತಮಿಳುನಾಡು ಕಾವೇರಿ ನೀರನ್ನು ಬಳಸುವುದಕ್ಕೆ ಪ್ರಾರಂಭ ಮಾಡಿದ್ದು. ಸೊ ಈ ಕಾರಣಕ್ಕಾಗಿ ನ್ಯಾಚುರಲಿ ಇಡೀ ಕಾವೇರಿ ನೀರಿನ ಹೆಚ್ಚಿನ ಪಾಲು ಏನಿದೆ ಅದು ತಮಿಳುನಾಡಿಗೆ ಹೋಯಿತು. ಈ ಬಗ್ಗೆ ತೀವ್ರ ಕರ್ನಾಟಕ ತೀವ್ರವಾದ ಹೋರಾಟವನ್ನು ಕೂಡ ನಡೆಸ್ತು, ಎಲ್ಲ ಆಯಿತು. ಸೊ ಕೊನೆಗೆ ಅಲ್ಟಿಮೇಟ್ಲಿ ನಾನು ಅದರ ಡೀಟೇಲ್ಸ್ ಹೇಳಕ್ಕೆ ಹೋಗಲ್ಲ, ಕಾವೇರಿ ಪ್ರಾಧಿಕಾರ ನೀರನ್ನು ಹಂಚಿಕೆ ಮಾಡಿದ್ದು ಹೇಗೆ? ಒಂದು, ಈಗ ಏನಿದೆ ಈಗಿನ ಇದರ ತೀರ್ಪಿನ ಪ್ರಕಾರ ತಮಿಳುನಾಡಿಗೆ 419 TMC ನೀರನ್ನು ಅಲಾಟ್ ಮಾಡಲಾಗಿದೆ. ಕರ್ನಾಟಕಕ್ಕೆ 270 TMC ನೀರನ್ನು ಅಲಾಟ್ ಮಾಡಲಾಗಿದೆ. ಸೊ ಇದರಿಂದ ಪಾಂಡಿಚೇರಿಗೆ 7 TMC ಮತ್ತು I think ಕೇರಳಕ್ಕೆ 30 TMC ನೀರು ಅಲಾಟ್ ಮಾಡಲಾಗಿದೆ. ಅದರ ಜೊತೆಗೆ ಇದನ್ನು ನಿರ್ವಹಣಾ ಪ್ರಾಧಿಕಾರವನ್ನು ನಿರ್ವಹಣೆ ಮಾಡೋದಕ್ಕಾದ ವ್ಯವಸ್ಥೆ ಮಾಡಲಾಗಿದೆ. ಇದಕ್ಕೆ ಕರ್ನಾಟಕ ವಿರೋಧ ಕೂಡ ಮಾಡಿತ್ತು. ಕರ್ನಾಟಕ ಮತ್ತು ತಮಿಳುನಾಡಿನ ಜಗಳದಲ್ಲಿ ಕೇಂದ್ರ ಸರ್ಕಾರ ನೇಮಿಸಿದ ಪ್ರಾಧಿಕಾರಕ್ಕೆ ಏನು ಕೆಲಸ ಅಂತ, ಬಟ್ ಅದು ಕಾನೂನು ಪ್ರಕಾರ ಅದನ್ನು ಮಾಡಲಾಯಿತು. ಕೇಂದ್ರ ಸರ್ಕಾರ ಕೆಲಸವನ್ನು ಮಾಡಿತು. ಕಾವೇರಿ ಜಲ ನಿರ್ವಹಣಾ ಹಾಗಾಗಿ ಒಂದು ಪ್ರಾಧಿಕಾರವನ್ನು ನೇಮಿಸೋದು. ಸ್ಲೋಲಿ ಕರ್ನಾಟಕ ಅಣೆಕಟ್ಟುಗಳ ಮೇಲಿನ ನಿಯಂತ್ರಣವನ್ನು ಕಳ್ಕೊಳ್ಳುತ್ತೀಯ ಅಂತ. ಇದೆಲ್ಲ ಇವತ್ತು ಭಾಷಣ ಮಾಡ್ತಾ ಇದ್ದಂಥ ಮಂಡ್ಯದ ಸುಮಲತಾ ಕೇಂದ್ರ ಸರ್ಕಾರದಲ್ಲಿ ಇದೇನೂ ಇಲ್ಲ ಅಂತೇಳಿ ಅವರು BJPಗೆ ಪುಸಿ ಹೊಡೆಯೋ ಕೆಲಸ ಮಾಡಿದರು. ಸೊ ಈ ಕಾವೇರಿ ನಿರ್ವಹಣಾ ಪ್ರಾಧಿಕಾರವನ್ನು ನೇಮಕ ಮಾಡಿದ್ದು ಕೇಂದ್ರ ಸರ್ಕಾರ, ಅದಕ್ಕೆ ಕರ್ನಾಟಕ ವಿರೋಧ ಮಾಡಿತ್ತು ಅನ್ನುವ ಸಾಮಾನ್ಯ ವಿಚಾರ ಕೂಡ ಈ ಸುಮಲತಾ ಅವರಿಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಅವಾಗ ಅವರು ಸಾಮಾಜಿಕ ಬದುಕಿಗೆ ಬಂದಿರಲಿಲ್ಲ, ಅವರು ಗೃಹಿಣಿ ನಟಿಯಾಗಿದ್ದರು, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. What ever it may be, ಕೇಂದ್ರ ಸರ್ಕಾರದ ಪಾತ್ರ ಕೂಡ ಇದರಲ್ಲಿ ಇದೆ. ಒಂದು ಜಲ ಹಂಚಿಕೆಯಲ್ಲಾದ ಪ್ರಮಾದ ನಮ್ಮ ಕರ್ನಾಟಕಕ್ಕಾದ ಅನ್ಯಾಯ. The second thing, ಅದರ ನಿರ್ವಹಣಾ ಪ್ರಾಧಿಕಾರ. ಆ ಮೂಲಕ ನಾವು ಕೇವಲ ನೀರು ಗಂಟಿಗಳಾಗಿ ಉಳಿದಿದ್ದೇವೆ ಅನ್ನೋದನ್ನು ತಾವು ಅರ್ಥ ಪಡ್ತೀವಿ. ನಮ್ಮಲ್ಲಿ KRS ಇದೆ, ಕಬಿನಿ ಇದೆ. ನಮ್ಮ ಕೆಲಸ ಏನು ಅಂದರೆ ಗೇಟ್ ಎತ್ತು ಅಂದರೆ ಎತ್ತಬೇಕು, ಬಿಡು ಅಂದರೆ ಬಿಡಬೇಕು. ಸೊ ಹೀಗಿದ್ರೂ ಕೂಡ ಸೊ ನೀವು ಈ ವರ್ಷದ 2023ರ ನೀವು ಮೊದಲ 5 ತಿಂಗಳನ್ನು ತೆಗೆದುಕೊಂಡ್ರೆ ಕರ್ನಾಟಕ ಎಷ್ಟು ನೀರನ್ನು ಕೊಡಬೇಕಾಗಿತ್ತು ತಮಿಳುನಾಡಿಗೆ, ಅದಕ್ಕಿಂತ ಹೆಚ್ಚು ನೀರನ್ನು ರಿಲೀಸ್ ಮಾಡಿದೆ. ಮೊದಲ 5 ತಿಂಗಳು ಮಳೆ ಬರ್ಬೋದು ಅನ್ನೋ ನಿರೀಕ್ಷೆ ಇತ್ತು, ಎಲ್ಲ ಇತ್ತು. ಸೊ ಈ ಅವಧಿಯಲ್ಲಿ ಕರ್ನಾಟಕ 2.5 TMC ನೀರನ್ನು ಕೊಡಬೇಕಾಗಿತ್ತು. ಆದರೆ ಈ ಅವಧಿಯಲ್ಲಿ ಕರ್ನಾಟಕ 8.5 TMC ನೀರನ್ನು ಬಿಡುಗಡೆ ಮಾಡಿದೆ. ನೀರು ಬರ್ಬೋದು, ಮಳೆ ಬರ್ಬೋದು. ಸೊ ಇದಾದ ಮೇಲೆ ಸುಪ್ರೀಂ ಕೋರ್ಟು ಏನು ಪ್ರಕರಣ ಹೋಯಿತು ವಿಚಾರಣೆಗೆ, ಯಾವಾಗ ತಮಿಳುನಾಡು ಈ ಬಗ್ಗೆ ದೂರನ್ನು ಸಲ್ಲಿಸ್ತು, ಆಗ ತಮಿಳುನಾಡು ಕ್ಲೇಮ್ ಮಾಡಿದ್ದೇನು ಅಂದರೆ, ಸೊ ತಮಗೆ 37.971 TMC ನೀರು ಅಡಿಷನಲ್ ಆಗಿ ಬೇಕು, 24,000 ಕ್ಯೂಸೆಕ್ಸ್ ನೀರನ್ನು ಪ್ರತಿದಿನ ಬಿಡಬೇಕು ಅಂತ ತಮಿಳುನಾಡು ವಾದ. ಎಲ್ಲಿಂದ ಬಿಡೋಣ?
ಒಂದು, ಮೊದಲ 5 ತಿಂಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ನೀರು ಬಿಡಲಾಗಿದೆ. ಅದಾದ ಮೇಲೆ ಸುಪ್ರೀಂ ಕೋರ್ಟು ಏನು ಹೇಳ್ತು, 15,000 ಕ್ಯೂಸೆಕ್ಸ್ ನೀರನ್ನು ಬಿಡುವಂತೆ ಸೂಚನೆ ಕರ್ನಾಟಕಕ್ಕೆ ಆಗಸ್ಟ್ 10ನೇ ತಾರೀಕು ಈ ಸೂಚನೆಯನ್ನು ನೀಡಲಾಯಿತು. ಸೊ ಇದಾದ ಮೇಲೆ UC 15,000 ಸಾಧ್ಯ ಆಗಲ್ಲ. ಈ 15,000 TMC ನೀರೇನಿದೆ ತಮಿಳುನಾಡಿನ ಬಿಲಿಗುಂಡ್ಲುದಲ್ಲಿ ಹೋಗಿ ಅಷ್ಟು ಶೇಖರಣೆ ಆಗಬೇಕು ಅನ್ನೋದು. ಇದಾದಮೇಲೆ ಈ ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಏನಿದೆ ಅದು 15,000ದಿಂದ 10,000 ಕ್ಯೂಸೆಕ್ಸ್ ನೀರನ್ನು ಬಿಡುಗಡೆ ಮಾಡಬೇಕು ಅಂತ ಸೂಚನೆ ನೀಡಿತು. This is the situation. ಹೀಗಿರುವಾಗ UC Karnataka ಮೊದಲ 5 ತಿಂಗಳಲ್ಲಿ ಅತಿ ಹೆಚ್ಚನ್ನು ನೀರು ಬಿಟ್ಟಿದೆ ಅನ್ನೋದನ್ನು ತಮಿಳುನಾಡು ಪರಿಗಣನೆಗೆ ತಗೋತಾ ಇಲ್ಲ. ಕರ್ನಾಟಕದ ಜಲಾಶಯಗಳಲ್ಲಿ ನೀರಿಲ್ಲ ಅನ್ನೋದನ್ನು ಪರಿಗಣಿಸ್ತಾ ಇಲ್ಲ. ಈ ಸಿಚುವೇಶನ್ನಲ್ಲಿ ರಾಜ್ಯ ಸರ್ಕಾರ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಒಂದೊಮ್ಮೆ ನೀರು ಬಿಡುವುದನ್ನು ನಿಲ್ಲಿಸಿದರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ? ಆಗುತ್ತೆ. ನ್ಯಾಯಾಲಯದ ಸೂಚನೆಯನ್ನು ಉಲ್ಲಂಘಿಸಿದ್ದು. ಅದರ ಜೊತೆಗೆ ಕಾವೇರಿ ನಿರ್ವಹಣಾ ಪ್ರಾಧಿಕಾರ ಏನು 10,000 ಕ್ಯೂಸೆಕ್ಸ್ ನೀರನ್ನು ಬಿಡಬೇಕು ಅಂತ ಹೇಳಿದ್ದೆ, ಅದು ಬೈಂಡಿಂಗ್. ಅದನ್ನು ಕರ್ನಾಟಕ ಉಲ್ಲಂಘಿಸಕ್ಕೆ ಸಾಧ್ಯ ಆಗಲ್ಲ. ಉಲ್ಲಂಘಿಸಿದರೆ it will have a repercussion. ಅದರ ಜೊತೆಗೆ ಏನಾಗುತ್ತೆ, ನೀವು ಯಾವಾಗ ತಮಿಳುನಾಡಿಗೆ 419 TMC ಅಡಿ ನೀರು ಡಿಸ್ಟ್ರೆಸ್ ಫಾರ್ಮುಲಾದಲ್ಲಿ ಈ 419 TMC ನೀರೇನಿದೆ, ನೀವು ಒಂದು ತಿಂಗಳ ಇಷ್ಟು ಬಿಡಬೇಕು ಅಂತಿದೆ. ನೀವು ಆ ತಿಂಗಳ ಬಿಡದಿದ್ದರೆ ಅದು ನೆಕ್ಸ್ಟ್ ಮಂತಿಗೆ ಅದು ಆ್ಯಡ್ ಆಗ್ತಾ ಹೋಗುತ್ತೆ, ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆ ಸೊಲ್ಯೂಷನ್ ಏನು, ಪರಿಹಾರ ಏನು? BJP ಸರ್ಕಾರ ಇದ್ದರೆ, JDS ಸರ್ಕಾರ ಇದ್ದರೆ ಏನು ಮಾಡ್ತಿದ್ದು? ಇವತ್ತು ಬೀದಿಗಿಳಿದಿದ್ದಾರೆ, ಅದು ಅವರ ಹಕ್ಕು. ನೀರನ್ನು ನಿಲ್ಲಿಸ್ಬಿಡಿ ಅಂತ. ನೀರನ್ನು ನಿಲ್ಲಿಸೋದು ಸಾಧ್ಯ ಇದೆಯಾ? ಆದರೆ ನಿಲ್ಲಿಸಿದರೆ ಅದು ಯಾವ ಪರಿಣಾಮವನ್ನು ಬೀರುತ್ತೆ? ಬಿಡೋದಕ್ಕೆ ನೀರಿಲ್ಲ, ಬಿಡದೆ ಇರೋದಕ್ಕೂ ಆಗಲ್ಲ. ಕರ್ನಾಟಕ ಒಂದು ಅಡಗತ್ತರಿಯಲ್ಲಿ ಸಿಲುಕೊಂಡಿದೆ, ಅರ್ಥ ಮಾಡ್ಕೊಳ್ಳಿ ನೀವು ಇದಕ್ಕೆ. ಸೊ ಇಂತಹ ಸನ್ನಿವೇಶದಲ್ಲಿ ಒಂದು what I believe, 1924ರ ಒಪ್ಪಂದದಿಂದ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗ್ತಾ ಬಂತೋ, ಕಾವೇರಿ ನಿರ್ವಹಣಾ ಪ್ರಾಧಿಕಾರದ ನೇಮಕ ಕೂಡ ಕರ್ನಾಟಕಕ್ಕಾಗಿ ಇಟ್ಟು ನಮ್ಮನ್ನು ನೀರ್ಗಂಟೆಗಳನ್ನ ಮಾಡಿದ್ರು. ಆ ಕಾವೇರಿ ನಿರ್ವಹಣಾ ಪ್ರಾಧಿಕಾರವನ್ನು ನೇಮಿಸುವಾಗ ಕೇಂದ್ರದಲ್ಲಿ ಇದ್ದಿದ್ದು ಯಾವ ಸರ್ಕಾರ? BJP ಸರ್ಕಾರನೇ ತಾನೇ.
ಆವಾಗ ಕಾವೇರಿ ನಿರ್ವಹಣಾ ಪ್ರಾಧಿಕಾರವನ್ನು ಯಾಕೆ ಪ್ರಾರಂಭ ಮಾಡಬೇಕಾಗಿತ್ತು, ಯಾಕೆ ರಚಿಸಬೇಕಾಗಿತ್ತು? ಇದು ಪ್ರಶ್ನೆ. ಈ ಪ್ರಶ್ನೆಗಳನ್ನು BJPಯವರು ಕೇಳ್ಕೋಬೇಕು. ಇವತ್ತು ಅದನ್ನು ರಾಜಕೀಯವಾಗಿ ಬಳಸ್ಕೊತಾ ಇದ್ದೀರಲ್ಲ, ಏನು? ಸೊ ಯಾವಾಗ ಈ ಜಲವಿವಾದ ತೀರ್ಪು ಬಂತೋ ಆವತ್ತಿನ ನಂತರ ಕರ್ನಾಟಕ ಎಂತಹ ಕಷ್ಟದ ಸ್ಥಿತಿಯಲ್ಲೂ ಕೂಡ ತಮಿಳುನಾಡಿಗೆ ನೀರು ಬಿಡ್ತಾನೆ ಬಂದಿದೆ. ಬೇರೆ ಬೇರೆ ಸರ್ಕಾರಗಳಿದ್ದಾಗಲೂ ನೀರು ಬಿಟ್ಟು, ಈಗ ಕೂತ್ಕೊಬಿಟ್ಟು ನಾವಿದ್ರ ಬಿಡ್ತಿರ್ಲಿಲ್ಲ ಇನ್ನೊಂದು ಮಾಡ್ತಾರೆ, ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಇದು ಸರಿಯಾದ್ದಲ್ಲ. ಆದರೆ ಕಾನೂನು ತಜ್ಞರ ಜೊತೆ ಕುಳಿತು ಈ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಏನು ಮಾಡಬೇಕು ನಾವು? ನನಗಂತೂ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ. ಆದರೆ ರೈತರ ಹೊಟ್ಟೆ ಮೇಲೆ ಹೊಡೆಯಲಾಗ್ತಾ ಇದೆ. ರಾಜಕಾರಣ ಅನ್ನೋದು ಈ ಹಂತಕ್ಕೆ ಬಂದು ತಲುಪಿದೆ. ಈಗ ಸರ್ವಪಕ್ಷಗಳ ಸಭೆ ಏನು ಕರೆದು ಅವರೆಲ್ಲ ಕೂತು ಚರ್ಚೆ ಮಾಡಬೇಕಾಗಿದೆ, ಲೀಗಲ್ ಒಪಿನಿಯನ್ ತಗೋಬೇಕಾಗಿದೆ. ಆ ಒಪಿನಿಯನ್ ಏನಿದೆ ಅದು ಭಾಳ ಮುಖ್ಯವಾದ್ದು. ಅದರಂತೆ BJP JDS ಕೂಡ ಪರಿಹಾರ ಕೊಡಬೇಕು. ರಸ್ತೆಯಲ್ಲಿ ನಿಂತ್ಕೊಂಡು ಘೋಷಣೆ ಕೂದಿ ಏನು ಮಾಡ್ಬೇಕಪ್ಪ, ಆಯಿತು ಓಕೆ ಫೈನ್ ನಿಲ್ಲಿಸ್ಬಿಡ್ತೀವಿ, ನಿಲ್ಲಿಸಿದ್ರೆ ಅದು ಏನಾಗುತ್ತೆ ಕಾನೂನಾತ್ಮಕವಾಗಿ, ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಇದೆಲ್ಲ ಭಾಳ ಮುಖ್ಯವಾದ್ದು. ಈ ಬಗ್ಗೆ ಉತ್ತರ ಕೊಡಬೇಕು ಅವರು. ಕೊಡದೇನೆ ರಸ್ತೆಯಲ್ಲಿ ನಿಂತು ಕೂಗಾಡಿದ್ರೆ ಏನು? ರೈತರ I can understand, ರೈತರು ಅವರ ಹೊಟ್ಟೆ ಬಲ ಹೊಡೆದು ಮಾಡೇ ಮಾಡ್ತಾರೆ. ಆದರೆ ಈ ರಾಜಕೀಯ ಪಕ್ಷಗಳು ನೀವು ಅಧಿಕಾರದಲ್ಲಿದ್ದಾಗ ಮಾಡಿದ್ದು ಅದೇ ಅಲ್ವಾ, ಈಗ ಅಪೋಸಿಷನ್ನಲ್ಲಿದ್ದೀರಿ, ಬಂದ್ಕೊಂಡು ರಸ್ತೆಗಿಳಿದು ಬಳಸ್ಕೊಳ್ಳಲಾಗ್ತದೆ. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ಎಲ್ಲರೂ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಕೂಡ ಶುಭ ರಾತ್ರಿ.